ಹರಿಹರದ ನಗರಸಭೆ ವ್ಯಾಪ್ತಿಯಲ್ಲಿ ವಾಟರ್ ಸಪ್ಲೈ ಕುರಿತು ಸಪ್ಲೈ ಮಾಡಿದ್ದ ಸಾಮಾನುಗಳಿಗೆ ಒಟ್ಟು 25-30 ಲಕ್ಷ ಬಿಲ್ಲಿನ ಮೊತ್ತ ಮಂಜೂರು ಮಾಡುವುದು ಬಾಕಿ ಇದ್ದು, ಈ ಬಿಲ್ಲಿನ ಮೊತ್ತವನ್ನು ಮಂಜೂರು ಮಾಡಲು ಹರಿಹರ ನಗರಸಭೆ ಪೌರಾಯುಕ್ತರಾದ ಬಸವರಾಜ ಐರವರು 2 ಲಕ್ಷ ರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ಫಿರ್ಯಾದಿಯವರಿಗೆ ಲಂಚದ ಹಣ ಕೊಡಲು ಇಷ್ಟವಿಲ್ಲದ ಕಾರಣ ಬಸವರಾಜ ಐ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ನೀಡಿದ ದೂರಿನ ಮೇರೆಗೆ ದಿನಾಂಕ 8/7/2024ರಂದು ಬೆಳಗ್ಗೆ ದಾವಣಗೆರೆ ಲೋಕಾಯುಕ್ತ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ 5/2024, ಕಲಂ 7A, PC act 1988, ತಿದ್ದುಪಡಿ ಕಾಯ್ದೆ 2018 ರೀತಿಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ದಿನಾಂಕ 8/7/2024ರಂದು ಆರೋಪಿತನು ಫಿರ್ಯಾದಿಯವರಿಂದ 2 ಲಕ್ಷ ರು ಲಂಚದ ಹಣವನ್ನು ಹರಿಹರದ ಹರಿಹರೇಶ್ವರ ಬಡಾವಣೆಯಲ್ಲಿರುವ ತಮ್ಮ ರೂಮಿನಲ್ಲಿ ಸ್ವೀಕರಿಸುವಾಗ ಟ್ರ್ಯಾಪ್ ಕಾರ್ಯಾಚರಣೆ ಯಶಸ್ವಿಯಾಗಿರುತ್ತದೆ. ಮಾನ್ಯ ಶ್ರೀ ಎಂಎಸ್ ಕೌಲಾಪುರೆ, ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ದಾವಣಗೆರೆ ಹಾಗೂ ಶ್ರೀಮತಿ ಕಲಾವತಿ, ಪೊಲೀಸ್ ಉಪಾಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ದಾವಣಗೆರೆರವರ ಮಾರ್ಗದರ್ಶನದಲ್ಲಿ ಪೊಲೀಸ್ ನಿರೀಕ್ಷಕರಾದ ಶ್ರೀ ಪ್ರಭು ಬಸೂರಿನ, ಶ್ರೀ ಮಧುಸೂದನ್ ಸಿ ಮತ್ತು ಶ್ರೀ ಎಚ್ಎಸ್ ರಾಷ್ಟ್ರಪತಿ ಮತ್ತು ಸಿಎಚ್ಸಿ ಸಿಬ್ಬಂದಿಗಳಾದ ಶ್ರೀ ಆಂಜನೇಯ, ವೀರೇಶಯ್ಯ, ಸುಂದರೇಶ್ ಹಾಗೂ ಸಿಪಿಸಿ ಸಿಬ್ಬಂದಿಗಳಾದ ಮಲ್ಲಿಕಾರ್ಜುನ, ಲಿಂಗೇಶ, ಧನರಾಜ್, ಮಂಜುನಾಥ, ಗಿರೀಶ ಹಾಗೂ ಚಾಲಕರಾದ ಕೋಟಿನಾಯಕ, ಬಸವರಾಜ್, ಮೋಹನ್, ಕೃಷ್ಣಾರವರುಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಆರೋಪಿ ಬಸವರಾಜ ಐರವರನ್ನು ವಶಕ್ಕೆ ಪಡೆದು ಮುಂದಿನ ತನಿಖೆ ಕೈಗೊಂಡಿರುತ್ತಾರೆ.